ಅಮೆರಿಕಾದಲ್ಲಿ ಇದ್ಕೊಂಡು ಇಂಡಿಯಾದಲ್ಲಿ ನಡೆಯೋ ಗಣೇಶ ಉತ್ಸವನ, ಆರ್ಕೆಸ್ಟ್ರಾ ಫಂಕ್ಷನ್ ಎಲ್ಲ ಮಿಸ್ ಮಾಡ್ಕೋತಿದೀವಿ ಅಂತ ಅನ್ಕೋತಿದ್ದೀರಾ? ಚಾನ್ಸೇ ಇಲ್ಲ. ಇಲ್ಲಿ ಕೂಡ ಬೀದಿ ಬೀದಿಯಲ್ಲಿ ಗಣಪತಿನ ಕೂರಿಸಿ ಭರ್ಜರಿ ಆರ್ಕೆಸ್ಟ್ರಾ ಪ್ರೋಗ್ರಾಮ್ ಜೋರಾಗಿ ನಡೀತಾ ಇದೆ. ಕಮ್ಯುನಿಟಿ ಅವರೆಲ್ಲ ಸೇರಿ ಭರ್ಜರಿಯಾಗಿ ಪೆಂಡಾಲ್ ಹಾಕಿ ದೊಡ್ಡ ಗಣಪತಿನ ಕೂರಿಸಿ 5-6 ದಿವಸದಿಂದ ಪೂಜೆಗಳು ಜೋರಾಗಿ ನಡೀತಾ ಇದೆ. ವಿಸರ್ಜನೆ ಮಾಡಕ್ ಹಿಂದಿನ ದಿವಸ ಭರ್ಜರಿ ಪ್ರೋಗ್ರಾಮು. ಬೀದಿನೆಲ್ಲ ಬ್ಲಾಕ್ ಮಾಡಿ ಸ್ಟೇಜ್ ಹಾಕ್ಸಿ ಗಣಪತಿ ಸಾಂಗ್ಸ್ಗೆ ಡ್ಯಾನ್ಸ್ ಮಾಡೋದು, ಭರ್ಜರಿ ಊಟ ಮಾಡೋದು, ಮಜಾ ಮಾಡ್ಕೊಂಡು ಗ್ರ್ಯಾಂಡ್ ಆಗಿ ಗಣಪತಿನ ಬೀಳ್ಕೊಡೋದು, ಇದೇ ನಡೀತಾ ಇದೆ ಇಲ್ಲಿ. ಪ್ರತಿ ವರ್ಷದ ತರ ನಂದು ಸುನಿಲ್ದೆ ಆಂಕರಿಂಗು. ಈ ಸತಿ ಉನ್ನತಿನೂ ಕೂಡ ಸೇರಿಸ್ಕೊಂಡಿದ್ವಿ, ಪ್ರಾಕ್ಟೀಸ್ ಮಾಡ್ಕೊ, ಮುಂದಕ್ಕೆ ನೀನೇ ಮಾಡ್ಬೇಕು ಅಂತ. ಈವೆಂಟ್ ಆಂಕರ್ ಮಾಡೋರು ಬೆಸ್ಟ್ ಡ್ರೆಸ್ಡ್ ಆಗಿರ್ಬೇಕಂತೆ. ಡ್ರೆಸ್ ಮಾಡ್ಕೊಳ್ಳಿ ಅನ್ನೋದು ಹೆಚ್ಚ, ಮಾಡ್ಕೊಳ್ಳೋದು ಹೆಚ್ಚ ಅನ್ನಂಗೆ ನಾವಿಬ್ರು ರೆಡಿಯಾಗಿ ನಿಂತು ಬಿಡ್ತೀವಿ. ಸಿಂಗಿಂಗು, ಡ್ಯಾನ್ಸು, ಡ್ರಾಮಾ ಅಂತ ಹತ್ತಾರು ಪ್ರೋಗ್ರಾಮ್ ಇರುತ್ತೆ. ಜೊತೆಗೆ ನಮ್ ಹೋಸ್ಟಿಂಗ್ ಅಲ್ಲಿ ಮಾತುಕತೆ ಜೊತೆಗೆ ಮಕ್ಕಳಿಗೆ ಸ್ವಲ್ಪ ಗೇಮ್ಸು, ಫುಲ್ ಎಂಟರ್ಟೈನ್ಮೆಂಟ್ ಡೆಲಿವರ್ ಮಾಡಕ್ಕೆ ಟ್ರೈ ಮಾಡ್ತೀವಿ. ದೇವ್ರ ಮೇಲೆ ಹಾಕಿರೋ ವಸ್ತ್ರನ, ಸೀರೆಗಳನ್ನೆಲ್ಲ ಆಕ್ಷನ್ ಮಾಡಿ, ಕಮ್ಯುನಿಟಿಯವರೆಲ್ಲ ಒಟ್ಟಿಗೆ ಸೇರ್ಕೊಂಡು ಮಾಡಿದ ಅಡಿಗೆನ ತಿಂದು ಉಂಡು ಎಲ್ಲ ಹರಟೆ ಹೊಡೆದು ಮುಗಿಸ್ಕೊಂಡ್ ಮನೆಗೆ ಬರೋ ಅಷ್ಟರಲ್ಲಿ ರಾತ್ರಿ 12 ಗಂಟೆ. ವಿಸರ್ಜನೆ ಮುಂಚೆ ಬೀದ್ ಬೀದಿಲೆಲ್ಲ ಪ್ರೊಸೆಷನ್, ಅದೇ ಹೋಗ್ ಬರ್ತೀನಪ್ಪ ಅಂತ ಹೇಳೋ ಹಂಗಿರುತ್ತೆ ನಮ್ ಗಣೇಶ ಈ ಮೆರವಣಿಗೆಲಿ. ಇಲ್ಲಿಗೆ ಕೊನೆಗೂ ನಮ್ ಗಣೇಶ ಹಬ್ಬ ಮುಗೀತು.